Hi friends, welcome back to Heena vlogs. Saturday ಮತ್ತು ಸಂಡೇ ವ್ಲಾಗ್ ಸೇರಿಸಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮಕ್ಕಳು ಇರೋ ಟೈಮಲ್ಲಿ ಜಾಸ್ತಿ ವ್ಲಾಗ್ ಶೂಟ್ ಮಾಡೋಕ್ಕಾಗಲ್ಲ. ಮಳೆ ಬಂದ್ರಂತೂ ತುಂಬ ತಾಪತ್ರೆ ಆಗುತ್ತೆ. ಹಾಗೆ ನಮ್ಮ ತಮ್ಮನ ಮಗನ ಸ್ವಲ್ಪ ಕೀಟ್ಲೆ, ತಂಟೆ, ತರಲೆ ಎಲ್ಲ ಇರುತ್ತೆ ನೋಡಿ. ಅಲ್ಲಿ ಮನೆ ತುಂಬ ಎಲ್ಲ ಸಾಮಾನು ಹರಡ್ಬಿಟ್ಟಿದ್ದಾವೆ, ಯಾಕಂದರೆ ತುಂಬ ಮಳೆ ಬರ್ತಾಯಿದೆ, ಮನೆ ಸೋರ್ತಾ ಇದೆ ಅಲ್ವಾ, ಅದ್ರ ಸಲುವಾಗಿ ಎಲ್ಲ ಕೆಳಗಿಟ್ಟಿದ್ದೀನಿ, ಎಲ್ಲೆಲ್ಲಿ ನೀರು ಬೀಳುತ್ತೆ ಅದೆಲ್ಲ. ಆದಷ್ಟು ಮಳೆ ಒಂದೆರಡು ಮೂರು ನಾಲ್ಕು ದಿನ ನಿಂತರೆ ಚೆನ್ನಾಗಿದೆ, ಕೆಲಸ ಶುರು ಮಾಡಬಹುದು. ಹೀಗೆ ಮಳೆ ಹತ್ಕೊಂಡ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ನಾನು ಹೀರೆಕಾಯಿ ಎಲ್ಲ ವಾಶ್ ಮಾಡ್ತಾಯಿದ್ದೆ. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಿ, ಧನ್ಯವಾದಗಳು ಫ್ರೆಂಡ್ಸ್ ನಿಮಗೆ. ಹಾಗೆ ಮಳೆ ಅಂತೂ ತುಂಬ ಜೋರು ಬರ್ತಾಯಿದೆ. ಇವ್ರು ರೆಡಿ ಆದರೂ ಹೋಗೋಕ್ಕೆ, ಆದರೂ ಕೂಡ ಹೋಗೋಕ್ಕಾಗಲಿಲ್ಲ. ಶನಿವಾರ ದಿನ ಸಖತ್ತಾಗಿ ಮಳೆ ಬಡೀತು, ರಪ್ಪ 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 ಅಂತ ಒಟ್ಟು ಕಿವಿ ನಮ್ಮದು ಎಲ್ಲಿ ಹೋಲ್ ಬೀಳುತ್ತೆ ನನಗೆ ಆ ಥರ ಆ ಥರ ಮಳೆ ಜೋರಾಗಿ ಬಂತು. ಅದಕ್ಕೆ ನಾನಿಲ್ಲಿ ಅವರು ಆಟ ಆಡ್ತಾ ಇದ್ದಾರಲ್ವ, ನಮ್ಮ ತಮ್ಮನ ಮಗನ ಜೊತೆ, ಹಳೆಯನ ಮಗನ ಜೊತೆ ಆಟ ಆಡ್ತಾಯಿದ್ದಾರೆ, ಹಾಗೆ ರೀಲ್ಸ್ ಮಾಡ್ತಾಯಿದ್ದಾರೆ. ಅವ್ರದ್ದೆಲ್ಲರನ್ನು ರೀಲ್ಸ್ ನೋಡ್ಕೊತ ನಾವು ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ತುಂಬ ಮಳೆ ಬರ್ತಾಯಿದೆ. ಮಳೆ ಟೈಮ್ ಅಂದರೆ ಗೊತ್ತಲ್ವ, ಸಾಮಾನ್ಯವಾಗಿ ಪಕೋಡ ಇರಲೇಬೇಕು. ಅದರಲ್ಲೂ ಕೂಡ ಕಾಂದ ಬಜ್ಜಿ ಅಂದರೆ ತುಂಬ ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ. ನಾನು ಟೇಸ್ಟ್ ಮಾಡ್ತಾಯಿದ್ದೆ. ಹಾಗೆ ನನ್ನ ಮಗ ವೀಡಿಯೋ ಶೂಟ್ ಮಾಡ್ತಾಯಿದ್ದಾನೆ. ಕಾಂದ ಬಜ್ಜಿ, ಮಿರ್ಚಿ ಬಜ್ಜಿ, ಚೂಡ ಈ ಥರ ಇದ್ದರೆ ಮಳೆಯ ಮಜಾ ಬೇರೆ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ತೆ ಮಾಡದೆ ನೋಡ್ತಾ ಇದ್ದೀರಲ್ಲ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಆಗುತ್ತೆ ಫ್ರೆಂಡ್ಸ್. ಕಾಂದ ಬಜ್ಜಿ ರೆಡಿ ಆಗ್ತಾಯಿದ್ದಾವೆ. ಈ ಸೈಡು ಅನ್ನ ಮತ್ತು ಬೇಳೆ ಸಾಂಬಾರು ಕೂಡ ರೆಡಿ ಮಾಡಿದ್ದೆ. ಅದಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಾಗುತ್ತೆ. ನಾನಿದು ಪಕೋಡ ಮಾಡೋ ಟೈಮಲ್ಲಂತೂ ಎಷ್ಟಂದರೆ ಎಂಟೂವರೆ ಏನೋ ಆಗಿತ್ತು ಫ್ರೆಂಡ್ಸ್ ಆವಾಗಲೇ. ಮಳೆ ಅಂತೂ ಬಿಡ್ತಾನೆ ಇದ್ದಿಲ್ಲ, ಆ ಪರಿ ಮಳೆ ಸುರಿತಾ ಇದೆ. ಹಾಗೆ ಯಾರು ಲೈಕ್ ಕೊಡದೆ ನೋಡ್ತಾ ಇದ್ದೀರಾ, ಲೈಕ್ ಕೊಡಿ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ನಮ್ಮ ಈ ಹೊಸ ಚಾನಲ್, ಹೊಸ ವ್ಲಾಗ್ಸ್ ಎಲ್ಲ ಹೆಂಗೆ ಬರ್ತಾಯಿದೆ ಅನ್ನೋದು ಕಮೆಂಟ್ ಮಾಡಿ. ನಿಮ್ಮ ಸಹಕಾರ ಸಪೋರ್ಟ್ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಪಕೋಡ ಮಾಡೋ ಟೈಮಲ್ಲಿ ನನ್ನ ಮಗನ ಕಾಮೆಂಟ್ರಿ ಕೂಡ ನಡೀತಾ ಇತ್ತು. ಇಲ್ಲೇ ಹಾಕಲಿಲ್ಲ ಫ್ರೆಂಡ್ಸ್ ನಾನು, ಯಾಕಂದರೆ ಅವನಿಗೆ ಏಜ್ ಆಗಿಲ್ಲ ಇನ್ನೂ, ಒಂದು ಓನ್ ವಾಯ್ಸ್ ಕೊಡೋಕ್ಕೂ ಸಹ. ಅದ್ರ ಸಲುವಾಗಿ ನಾನೇ ಇಲ್ಲಿ ವಾಯ್ಸ್ ರೆಕಾರ್ಡ್ ಕೊಡ್ತಾ ಇದ್ದೀನಿ. ಅವನು ವೀಡಿಯೋ ಶೂಟ್ ಮಾಡ್ತಾ ಮಾಡ್ತಾನೆ ಹೇ ಹೇಳಿದ್ದಾನೆ ಏನೇನು ಮಾಡ್ತಾ ಇದ್ದೀವಿ ನಾವು ಅಂತ.
ಅಲ್ಲಿ ಆ ಸೌಂಡ್ ಮ್ಯೂಟ್ ಮಾಡಿ ಮತ್ತು ನಾನು ಇಲ್ಲಿ ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಅಂತೂ ತುಂಬ ಚೆನ್ನಾಗೇ ಕಾದ್ಬಿಟ್ಟಿದೆ. ಈ ಥರ ಬಿಸಿ ಬಿಸಿ ಪಕೋಡ ಮನೇಲಿ ಎಲ್ಲರೂ ಮನೇಲಿದ್ದಾಗ ಈ ಥರ ಮಾಡಿಬಿಟ್ರೆ ಅದು ತಿನ್ನೋಕ್ಕೂ ಸಹ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತಲ್ವ, ರುಚಿ ಬೇರೆಯೇ, ಖುಷಿ ಬೇರೆ ಆಗುತ್ತೆ. ಈ ಮಳೆ ಬಂದ್ರಂಕರು ಸಾಮಾನ್ಯವಾಗಿ ಎಲ್ಲರೂ ಮಾಡೋ ತರಹನೇ ಪಕೋಡ ನಾವು ಕೂಡ <laughs> ಮಾಡಿದ್ದೀವಿ, ಇದರಲ್ಲೇನು ಸ್ಪೆಷಲ್ ಇಲ್ಲ. ಹಾಗೆ ಒಂದು ಚಿಕ್ಕ ಬ್ಲಾಗ್ ತೆಗೆದ್ವಿ ಫ್ರೆಂಡ್ಸ್. ಶನಿವಾರದ ರೋಟೀನ್ ಈ ಥರ ಬಂತು ನೋಡಿ. ನಾನು ವೀಡಿಯೋ ಅಪ್ಲೋಡು ನಿನ್ನೆನೇ ಮಾಡಬೇಕಂದೆ, ನಿನ್ನೆ ಸ್ವಲ್ಪ ಕೆಲಸ ಇರೋದ್ರಿಂದ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗೆ ಈ ಈ ಕಡೆ ಮಕ್ಕಳು ಸಹ ಹೋಮ್ವರ್ಕ್ ನಡೆಸ್ತಾ ಇದ್ದರು. ನಾನು ಅದು ಮಾಡ್ಕೊಂಡು ಬರೋಷ್ಟರೊಳಗೆ ಇವರು ಹೋಮ್ವರ್ಕ್ ಎಲ್ಲ ಫಿನಿಷ್ ಮಾಡ್ತಾಯಿದ್ರು. ಹಾಗೆ ಅಶು ಟೈಮ್ ಕೂಡ ಆಗಿತ್ತಲ್ವ, ಒಂಬತ್ತು ಗಂಟೆ ಹತ್ತತ್ರ ಒಂಬತ್ತು ಗಂಟೆ ಆಗೋಗಿ ಬಂದಿತ್ತು. ಎಲ್ಲ ಪಕೋಡ ಎಲ್ಲ ಮಾಡ್ಕೊಂಡು ಬರ್ತಾ ಹಾಗೆ ಊಟಕ್ಕೆ ಕೂಡ ತರ್ತಾ ಇದ್ದೆ. ಇಲ್ಲಿಗೆ ನೈಟ್ ಸ್ಯಾಟರ್ಡೆ ನೈಟ್ ಲಾಗ್ ಮುಗೀತು ಫ್ರೆಂಡ್ಸ್. ನಾನು ಶುರು ಮಾಡಿದ್ದೆ ಲೇಟಾಗಿ ಮಾಡಿದ್ದು ನಾನು. ಮತ್ತು ಸಂಡೇ ದಿನ ವ್ಲಾಗ್ ಕಂಟಿನ್ಯೂ ಮಾಡಬೇಕಂತ ವೀಡಿಯೋ ಸ್ಟಾಪ್ ಮಾಡಿದೆ. ಹಾಗೆ ಮನೆಯವರೆಲ್ಲ ಫೇಸ್ ವಾಶ್ ಮಾಡ್ಕೊಂಡು ಬಂದರು, ಊಟ ಮಾಡೋಕ್ಕೆ ರೆಡಿ ಆಗ್ತಾಯಿದ್ರು ಎಲ್ಲರೂ. ಹಾಗೆ ನಾವು ಸ್ವಲ್ಪ ಫೋನ್ ಚಾರ್ಜ್ ಹಾಕ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಮತ್ತು ಯಾರು ಲೈಕ್ ಕೊಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಲೈಕ್ ಕೊಡಿ. ಸಂಡೇ ಹನ್ನೊಂದು ಗಂಟೆ ಸುಮಾರು ನೋಡಿ ಫ್ರೆಂಡ್ಸ್ ಈ ವಿಡಿಯೋ. ಯಾಕಂದರೆ ಮಕ್ಕಳಿಗೆ ಈ ಥರ ಸಾಂಗ್ಸ್ ಆಡಿಸೋದು ಅಂದರೆ, ಅದರಲ್ಲೂ ನನಗೆ ಸಾಂಗ್ ಆಡೋದಂದರೆ ತುಂಬ ಇಷ್ಟ. ನಾನು ಒಂದು ಸಾಂಗ್ ಆಡಬೇಕು, ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ಎರಡು ಮೂರು ನಿಮಿಷದ್ದು. ಅದೇ ಮಕ್ಕಳು ಸಹ ಆಡ್ತಾಯಿದ್ರು. ಹಠವಾದಿ ಫಿಲಿಮ್ ಸಾಂಗ್ ಅಂದರೆ ನನ್ನ ಮಗನಿಗೆ ತುಂಬ ಇಷ್ಟವಾದ ಸಾಂಗು. ಯಾರು ಯಾರು ಅಂತ ಸಾಂಗ್ ಇದೆ ಅಲ್ವಾ, ಅದೇ ಟಿ ವಿಯೆಲ್ಲ ಹಚ್ಚಿಬಿಟ್ಟು ಸಾಂಗ್ ಆಡ್ತಾಯಿದ್ರು. ನಾನು ಕೂಡ ಆಡ್ತಾಯಿದ್ದೆ. ಮ್ಯೂಸಿಕ್ ಇರೋದ್ರಿಂದ ಇಲ್ಲಿ ಮ್ಯೂಟ್ ಮಾಡಿದ್ದೀನಿ. ನನ್ನ ಮಗಳಿಗೆ ಬರ್ತಾಯಿಲ್ಲ, ಆದರೂ ತನನ ತನನ ಅಂತ ನಮ್ಮ ಜೊತೆಯಲ್ಲಿ ಮಿಕ್ಸ್ ಆದಳು. ನೋಡಿ, ಅವಳಿಗೆ ಯಾವ ಸಾಂಗ್ ಇಷ್ಟ ಅಂದರೆ ಸೂರ್ಯವಂಶದ್ದು ಸಾಂಗ್ ಬರುತ್ತಲ್ವ, ಒಂದೇ ಒಂದು ಕ್ವಶನ್ ಕೇಳ್ತೀನಿ ಉತ್ತರ ಹೇಳ್ತೀಯಾ ಫ್ರೆಂಡ್ಸ್, ಆ ಸಾಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ದೊಡ್ಡ ಮಗಳಿಗಂತೂ ಏನು ಕೊಟ್ಟರು ಇಷ್ಟ, ಯಾವ ಸಾಂಗ್ ಹಚ್ಚಿದ್ರು ಇಷ್ಟ. ಅದು ಆಕೆ ಅವರು ಈ ನನ್ನ ದೊಡ್ಡ ಮಗಳು ಕೂಡ ನನ್ನ ಹಾಗೇನೆ, ನಾವು ಅದೇ ಬೇಕು ಇದೇ ಬೇಕು ಅನ್ನೋದೇನಿಲ್ಲ, ಸಿಕ್ಕಿದ್ನಲ್ಲಿ ಶಿವ ಅಂತ ಹೋಗಿಬಿಡ್ತೀವಿ ಇಬ್ಬರು ತಾಯಿ ಮಗಳು. ನನ್ನ ಮಗನಿಗಂದ್ರೆ ಇದೊಂದು ಇಷ್ಟ. ಅರ್ಧ ರಾತ್ರಿಯೆಲ್ಲ ಹಚ್ಚಿದ್ರು ಕೂಡ ಎದ್ದು ನಿಂತು ಸಾಂಗ್ ಆಡ್ತಾನೆ. ನಮ್ಗಂಕರು ಸಾಂಗ್ ಅಂದರೆ ಅದರಲ್ಲಿ ಓಲ್ಡ್ ಸಾಂಗು, ಕನ್ನಡ ಸಾಂಗ್ ಅಂದರೆ ತುಂಬ ಅಚ್ಚುಮೆಚ್ಚು. ಇನ್ಮೇಲಿಂದ ಒಂದೊಂದು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್ ಸಾಂಗ್ ಹಾಡಿದ್ದು. ನೋಡೋಣ ಯಾವ ಥರ ರೆಸ್ಪಾನ್ಸ್ ಬರುತ್ತೆ.
ಎಲ್ಲರ ಕಡೆಯಿಂದ ಅಂತ. ಹಾಗೆ ಅದು ಹಾಡು ಸಣ್ಣದೇನಿಲ್ಲ ಫ್ರೆಂಡ್ಸ್, ಒಂದೇ ಟೋನಲ್ಲಿ ಹಾಡಬೇಕು, ಉಸಿರು ಬಿಡಲಾರ್ದಂಗೆ ಹಾಡಬೇಕು. ಅದು ಒಂಥರ ನನ್ನ ಮಗ ನೋಡಿ ಎಲ್ಲೂ ನೋಡಲಾರ್ದೆ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾನೆ. ಮ್ಯೂಸಿಕ್ಕು ಸಖತ್ತಾಗಿ ಮ್ಯೂಸಿಕ್ ಹಚ್ಕೊಂಡ್ಬಿಟ್ಟು ಸಾಂಗ್ ಹಾಡ್ತಾಯಿದ್ವಿ. ಯಾಕಂದರೆ ಸಂಡೇ ದಿನ ಅವ್ರ ಅಪ್ಪಾಜಿ ಬೇರೆ ಊರು ಕೆಲಸಕ್ಕೂ ಹೋಗಿದ್ದರು, ಟಿಫನ್ ಮುಗಿಸ್ಕೊಂಡು ಬರೋದು ಮೂರು ನಾಲ್ಕು ಗಂಟೆ ಆಗುತ್ತೆ ಅಂತ ನಮ್ಮದೇ ಕಾರ್ಬಾರ್ ನಮ್ಮದೇ ದರ್ಬಾರ್ ನಡೆಸ್ಬಿಟ್ಟಿದ್ವಿ ಸಂಡೇ ದಿನ. ಹಾಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ತುಂಬ ಚೆನ್ನಾಗಿ ಸಾಂಗ್ ಮೂಡಿ ಬಂದಿತ್ತು ಫ್ರೆಂಡ್ಸ್ ಅದು. ಇಲ್ಲಿ ಹಾಕಬೇಕಂದ್ರೆ ಗೊತ್ತಲ್ವ ನಿಮಗೆ, ಸಾಮಾನ್ಯವಾಗಿ ಕಾಪಿರೈಟ್ ಸಾಂಗ್ಸ್ ಹಾಕೋಂಗಿಲ್ಲ ಇಲ್ಲಿ. ಈಗ ಅದಕ್ಕೆ ನಾನು ಕೂಡ ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ, ಅದಕ್ಕೂ ಸಹಕಾರ ಸಪೋರ್ಟ್ ಸಿಗಲಿ ಫ್ರೆಂಡ್ಸ್. ಹಾಗೆ ಇದು ಅಲ್ಲಿ ನನ್ನ ಮಗಳು ಕ್ಯಾಮ್ರಾ ಅಲ್ಲಿ ಸೈಡ್ ಇದು ಏನಂತೀರ ಸ್ಟ್ಯಾಂಡಿಗೆಲ್ಲ ಹಾಕಿಬಿಟ್ಟು ತಾನು ಬಂದು ಜಾಯಿನ್ ಆದ್ಲು ನೋಡಿ. ಭೂಮಿಗಿಂತ ದೇವರು ಮೊದಲ, ದೇವರಿಗಿಂತ ಭೂಮಿ ಯಾರು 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 ಯಾರಿಗಿಲ್ಲ ಯಾರು ಯಾರಿಗಿಲ್ಲ ಯಾರು, ಬದುಕೇ ಗುರಿಯೇ ಇಲ್ಲದ ಬದುಕೋರುಂಟು, ಗುರುವೇ ಇಲ್ಲದ ನಡೆಯೋರುಂಟು, ಯಾರು ಯಾರು ಯಾರು. ಸುಮ್ ತುಂಬ ಚೆನ್ನಾಗಿದೆ ಸಾಂಗ್ ಅದು, ಸಕ್ಕಂತ ಇಂಟ್ರೆಸ್ಟು. ಇಲ್ಲಿ ತೋರಿಸ್ತೇನೆ ನೋಡಿ ಒಂದು ಸ್ವಲ್ಪ. ಈ ಥರ ಹಚ್ಕೊಂಡ್ಬಿಟ್ಟು ನಮ್ಮದು ನಾವೇ ದರ್ಬಾರ್ ನಡೆಸ್ತಾ ಇದ್ವಿ ಫ್ರೆಂಡ್ಸ್. ಇನ್ನೊಂದು ಸಾಂಗ್ ಹಾಡಬೇಕಂತ ಪ್ಲ್ಯಾನ್ ಹಾಕಿದ್ವಿ. ಆ ಟೈಮಲ್ಲಿ ನನ್ನ ಫ್ರೆಂಡ್ ಬಂದು ಮಾತಾಡಿದರು, ಅಲ್ಲಿಗೆ ಸಾಂಗ್ ಹಾಡೋದು ಸ್ಟಾಪ್ ಆಯಿತು. ಮತ್ತು ನನ್ನ ಮಗಳದ್ದು ಒಂದು ಅದು ಒಂದು ಇತ್ತು ಸಾಂಗ್ ಹಾಡ್ತೀನಿ ಅಂತ, ಅದು ಕೂಡ ಅವಳು ಆ ಥರ ಹಚ್ಕೊಂಡು ಸಾಂಗ್ ಹಾಡ್ತಾಯಿದ್ಲು. ಓಕೆ, ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಸಹಕಾರ ಇರಲಿ ನಮ್ಮ ಹೊಸ ಪ್ರಯತ್ನ. ಹಾಗೆ ಇದು ಏನಿಲ್ಲ ಫ್ರೆಂಡ್ಸ್, ಬರೋ ವಿಡಿಯೋದಲ್ಲಿ ನೋಡೋಣ, ಆ ಸಾಂಗ್ ಹಾಡಿ ಅಪ್ಲೋಡ್ ಮಾಡಿದರೆ ಆಯಿತು ಅಂತ. ನನ್ನ ಮಗಳಿಗಂತೂ ನೋಡಿ ಸಿಕ್ಕ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಆಡ್ತಾಳೆ. ನಮ್ಮ ಜೊತೆ ಅಂದರೆ ಅದು ಆಕೆಗೆ ಬರೋಲ್ವಲ್ಲ, ಅದು ನಮ್ಮ ಜೊತೆ ಆಹಾ ಹ್ಞೂ ಅಂತ ಅದನ್ನ ಜೋಡಿಸಿದ್ಲು. ಇದು ಅಂದರೆ ಪಟ ಪಟ ಅಂತ ಹೇಳ್ತೀನಿ, ಕ್ವಶನ್ ಹೇಳ್ತೀಯಾ ಅಂತ ಸಾಂಗು. ಮಕ್ಳ ಜೊತೆ ಈ ಥರ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಖುಷಿಯಾಗುತ್ತೆ. ಆದರೂ ಈಗ ದಸರಾ ಸೂಟಿಯಲ್ಲಂತೂ ತಲೆ ಚಿಟ್ಟಂದು ಪಟ್ಟಂದು ಹೋಗುತ್ತೆ ಫ್ರೆಂಡ್ಸು. ನೋಡೋಣ ಯಾವ ಥರ ಎಲ್ಲ ದಸರಾ ಎಂಜಾಯ್ ಮಾಡ್ತೀವಿ ಅನ್ನೋದು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗೋಗಿ ಬಂತು. ನಿಮ್ಮ ಪ್ರೀತಿಯ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೇನೆ. ಇಂತಿ Heena volgs ವತಿಯಿಂದ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ ಫ್ರೆಂಡ್ಸ್. ಓಕೆ, ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ನಗಿಸ್ತಾ ಇರಿ, ಎಲ್ಲರೂ ಹ್ಯಾಪಿಯಾಗಿರಿ. Take care all of you. Bye friends.